ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to my channel. ನಾನಿವತ್ತು ನಿಮಗೆ ತಿಳಿಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ರೇಷನ್ ಕಾರ್ಡ್ಗೆ ಆನ್ಲೈನ್ ಮೂಲಕ ಅರ್ಜಿನ ಆಹ್ವಾನ ಮಾಡ್ತಿದ್ದಾರೆ. ಹಾಗಾದರೆ ಅರ್ಜಿ ಹಾಕೋಕ್ಕೆ ಎಷ್ಟು ದಿನ ಟೈಮ್ ಕೊಟ್ಟಿದ್ದಾರಲ್ಲ, ಎಷ್ಟು ಗಂಟೆಗಳು ಟೈಮ್ ಕೊಟ್ಟಿದ್ದಾರೆ, ಹಾಗೆ ಏನೆಲ್ಲ ಡಾಕ್ಯುಮೆಂಟ್ಸ್ನ ಕೇಳಿದ್ದಾರೆ, ಹಾಗೆ ಏನೆಲ್ಲ ಅರ್ಹತೆ ಇರಬೇಕು ಅಂತ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೇನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಇಲ್ಲಿವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋಗೆ thank you so much. ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೌದು, ಇತ್ತೀಚಿನ ದಿನಗಳಲ್ಲಿ ರೇಷನ್ ಕಾರ್ಡ್ ತೊಗೊಳ್ಳೋದೇ ತುಂಬ ಕಷ್ಟ ಆಗಿದೆ. ಮತ್ತು ಹೆಚ್ಚು ಆ ಅರ್ಜಿನ ಆಹ್ವಾನನೂ ಮಾಡ್ತಾಯಿಲ್ಲ, ಮತ್ತು ರೇಷನ್ ಕಾರ್ಡ್ ಎಲ್ಲರಿಗೂ ಕೂಡ ಕೊಡ್ತಾಯಿಲ್ಲ. ಆದರೆ ಇವಾಗ ಅಪ್ಲೈ ಮಾಡೋಕ್ಕೆ ಕೂಡ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದು ಯಾವಾಗ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಎಲ್ಲಿ ಅಪ್ಲೈ ಮಾಡಬೇಕು, ಹಾಗೆ ಯಾವೆಲ್ಲ ಡಾಕ್ಯುಮೆಂಟ್ಸ್ನ ನೀವು ಇಟ್ಕೊಂಡಿರಬೇಕು, ಹಾಗೆ ಯಾವ ದಿನಾಂಕದಂದು, ಹಾಗೆ ಎಷ್ಟು ಗಂಟೆಯಲ್ಲಿ ನೀವು ಅಪ್ಲೈ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅನ್ನೋದನ್ನ ನಾನು ಇಲ್ಲಿ ತಿಳಿಸ್ಕೊಡ್ತೀನಿ. ಆಹಾರ ನಾಗರಿಕ ಸರಬರಾಜು ಇಲಾಖೆಯಿಂದ ತಿಳಿಸ್ಕೊಟ್ಟಿರೋದು ಏನಪ್ಪ ಅಂದರೆ, ನಿಮ್ಮ ಹತ್ತಿರದ ಗ್ರಾಮವನ್ ಇಲ್ಲ ಕರ್ನಾಟಕ ಒನ್ಗಳಲ್ಲಿ ಅರ್ಜಿನ ಇಲ್ಲಿ ಆಹ್ವಾನ ಮಾಡಲಾಗ್ತಿದೆ ಅಂತ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಎಲ್ಲರೂ ಹಾಗೆ ಎಲ್ಲಿ, ಹೇಗೆ ಮತ್ತು ಯಾವ ದಿನಾಂಕದ ಯಾವೆಲ್ಲ ಅರ್ಹತೆನ ನೀವು ಹೊಂದಿರಬೇಕು ಅಂದರೆ, ನೀವು ಅರ್ಹತೆ ಬಗ್ಗೆ ನಾನು ಇಲ್ಲಿ ಹೇಳ್ತೀನಿ. ಏನಂದರೆ, ವಾರ್ಷಿಕ ಆದಾಯ 1.2 ಲಕ್ಷದವರೆಗೆ, 1.2 ಲಕ್ಷದವರೆಗೆ ಮಾತ್ರ ಇರಬೇಕು, ಹೆಚ್ಚಿರಬಾರ್ದು. ಹಾಗೆ 1.5 ಎಕರೆಗಿಂತ ಹೆಚ್ಚು ಜಾಸ್ತಿ ನೀವು ಜಮೀನನ್ನ ಹೊಂದಿರಬಾರ್ದು. ಹಾಗೆ ವೈಟ್ ಬೋರ್ಡ್ ಕಾರ್ನ ನೀವು ಹೊಂದಿರಬಾರ್ದು. ಏನಪ್ಪ ಅಂದರೆ ಇಲ್ಲಿ ಏನು ತಿಳಿಸ್ಕೊಡ್ತಿದೆ ಸರ್ಕಾರ ಅಂದರೆ, 1.2 ಲಕ್ಷದವರೆಗೆ ನಿಮ್ಮ ಆದಾಯ ಇರಬಾರ್ದು, ವಾರ್ಷಿಕ ಆದಾಯ. ಹಾಗೆ 7.5 ಎಕರೆಗಿಂತ ಹೆಚ್ಚು ನಿಮಗೆ ಜಮೀನು ಇರಬಾರ್ದು. ಹಾಗೆ ವೈಟ್ ಬೋರ್ಡ್ ಕಾರು ನಿಮ್ಮ ಹತ್ರ ಇರಬಾರ್ದು ಅಂತ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಸರ್ಕಾರಿ ನೌಕರರು ನೀವಾಗಿರಬಾರ್ದು ಅಂತ ಕೂಡ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಈ BPL card ಕೊಡೋ ಉದ್ದೇಶ ಏನಂತ ಅಂದರೆ, ಬಡವರಿಗೆ ಹೆಲ್ಪ್ ಆಗಲಿ ಅನ್ನೋದು. ಅದರಿಂದಾಗಿ ಇಷ್ಟೆಲ್ಲ ಕಂಡೀಷನ್ಗಳನ್ನ ಇಲ್ಲಿ ಸರ್ಕಾರ ತಂದಿರೋದು. ಹಾಗೆ ನಗರ ವ್ಯಾಪ್ತಿಯಲ್ಲಿ ಮನೆ, ಅವ್ರ ಮನೆ ಏನಾದ್ರು ಇದ್ದರೆ ಮನೆಯ ವಿಸ್ತೀರ್ಣ 1000 ಸ್ಕ್ವೇರ್ ಫೀಟ್ ಒಳಗಡೆನೇ ಇರಬೇಕು. ಹೆಚ್ಚಾಗಿದ್ದರೆ ಅವ್ರಿಗೆ BPL ಕಾರ್ಡನ್ನ ನಾವು ಕೊಡಲ್ಲ ಅಂತ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಆದಾಯ ತೆರಿಗೆ, IT ತೆರಿಗೆಯ ಚಂದಾದಾರರು ನೀವಾಗಿರಬಾರ್ದು. ಅಂದರೆ ನೀವು ಯಾವುದೇ ರೀತಿಯ IT, GST tax payer, ಯಾವುದೇ ರೀತಿಯ ಟ್ಯಾಕ್ಸ್, ಯಾವುದೇ ರೀತಿಯ ಆದಾಯಕ್ಕೆ ಸಂಬಂಧಂತೆ ಟ್ಯಾಕ್ಸ್ನ ನೀವು ಪೇ ಮಾಡ್ತಾ ಇರಬಾರ್ದು. ನೀವಿಲ್ಲಿ ಹೊಸ್ದಾಗಿ ರೇಷನ್ ಕಾರ್ಡನ್ನ ತೊಗೋಬೇಕು ಅಂದರೆ ಯಾವ ಡೇಟ್ನ ನಿಮಗೆ ನಿಗದಿಪಡಿಸಿದ್ದಾರೆ ಅಂದರೆ, 25ನೇ ತಾರೀಕು 3ನೇ ತಿಂಗಳು 2024ರಂದು 10 ಗಂಟೆಯಿಂದ 12 ಗಂಟೆ ಗಂಟ ಮಾತ್ರ ಇಲ್ಲಿ ಅವಕಾಶನ ಮಾಡಿಕೊಟ್ಟಿದ್ದಾರೆ. ನಿಮ್ಗೆ ಏನಾದ್ರು ಅರ್ಜೆಂಟ್ ಬೇಕೇ ಬೇಕು ಅಂತ ಏನಾದ್ರು ಇದ್ದರೆ ನೀವು ಅರ್ಜಿ ಹಾಕೋಕ್ಕೆ ನೀವು ಹೋಗಿ ಫಸ್ಟು ಅರ್ಜಿ ಹಾಕಿ, ಇಲ್ಲಾಂದರೆ ಇನ್ನೂ ಟೈಮ್ ಕೊಡ್ತಾರೆ ಮುಂದೆನೂ. ಆದರೆ ಸದ್ಯಕ್ಕೆ ಈಗ ಏನಾದ್ರು ಅರ್ಜೆಂಟ್ ಇರೋರಿಗೆ ಅವಕಾಶ ಮಾಡಿಕೊಡಲಾಗಿದೆ. ಹಾಗೆ ಇಲ್ಲಿ ಯಾವೆಲ್ಲ ಡಾಕ್ಯುಮೆಂಟ್ಸ್ನ ನೀವು ತಗೊಂಡು ಹೋಗಬೇಕು ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡೋಕ್ಕೆ ಅಂತ ಹೇಳೋದಾದರೆ, ನೀವು ರೇಷನ್ ಕಾರ್ಡನ್ನ ಯಾರೆಲ್ಲ ಹೆಸರಲ್ಲಿ ಮಾಡಿಸ್ತಾ ಇರ್ತೀರಾ ಅಂದರೆ ನಿಮ್ಮ ಮನೆ ಸದಸ್ಯರ ಎಲ್ಲರದು ಆಧಾರ ಕಾರ್ಡನ್ನ ನೀವು ಇಲ್ಲಿ ತಗೊಂಡೋಗಿರಬೇಕು. ಹಾಗೆ ಆದಾಯ ದೃಢೀಕರಣ ಪತ್ರನೂ ಕೂಡ ಇಲ್ಲಿ ತೊಗೊಂಡೋಗಬೇಕು. ಕರೆಂಟ್ ಬಿಲ್, ಹಾಗೆ ಮೊಬೈಲ್ ಸಂಖ್ಯೆ ಅಂದರೆ ನೀವು ಮೊಬೈಲ್ನ ತೊಗೊಂಡೋಗಿರಬೇಕು, ನಿಮ್ಮ ಮನೆಯ ಮೊಬೈಲು. ಹಾಗೆ ನೀವೇನಾದ್ರು ಬಾಡಿಗೆ ಮನೆಯಲ್ಲಿದ್ದರೆ ಅಂಥವರು ನಿಮ್ಮ ಮನೆಯ ಅಂದರೆ ಅಗ್ರಿಮೆಂಟ್ ಹಾಕ್ಕೊಂಡಿರ್ತೀರಲ್ಲ ಅದನ್ನು ತೊಗೊಂಡೋಗ್ಬೇಕಂತೆ. ಹಾಗೆ ರೇಷನ್ ಕಾರ್ಡಲ್ಲಿ ಎಷ್ಟು ಜನನ ನೀವು ಸೇರಿಸ್ತಾ ಇದ್ದೀರಾ ಅವರೆಲ್ಲರನ್ನೂ ಕರ್ಕೊಂಡು ಹೋಗಬೇಕು. ಇದು ಸರ್ಕಾರದಿಂದ ಬಂದಿರೋ ಸದ್ಯದ ಮಾಹಿತಿ. ಏನಾದ್ರು ಅಪ್ಡೇಟ್ ಬಂದರೆ ನಾನು ತಿಳಿಸ್ಕೊಡ್ತೀನಿ. ಹಾಗೆ ರೇಷನ್ ಕಾರ್ಡ್ ತಿದ್ದುಪಡಿಗೂ ಕೂಡ ಇಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಯಾವತ್ತು ಅಂತ ಹೇಳಿದ್ರೆ 26ರಂದು 2ರಿಂದ 4 ಗಂಟೆ ಒಳಗಡೆ ಇಲ್ಲಿ ರೇಷನ್ ಕಾರ್ಡ್ ತಿದ್ದುಪಡಿಗೆ ಅವಕಾಶನ ಮಾಡಿಕೊಟ್ಟಿದ್ದಾರೆ. ನೀವೇನಾದ್ರು ಅರ್ಜೆಂಟ್ ರೇಷನ್ ಕಾರ್ಡ್ ಏನಾದ್ರು ತಿದ್ದುಪಡಿ ಮಾಡಿಸ್ಬೇಕು ಅಂತ ಇದ್ದರೆ ನೀವು ಹೋಗಿ ಇಲ್ಲಿ ರೇಷನ್ ಕಾರ್ಡನ್ನ ತಿದ್ದುಪಡಿ ಮಾಡಿಸ್ಬೋದು. ಹಾಗೆ ಇದೇ ರೀತಿಯ ಮುಂದಕ್ಕೂ ಟೈಮ್ ಕೊಡ್ತಾರೆ ಮತ್ತು ಮುಂದಕ್ಕೂ ಅರ್ಜಿನ ಆಹ್ವಾನ ಮಾಡ್ತಾರೆ. ಇವಾಗ ಅರ್ಜೆಂಟ್ ಯಾರಿಗಿದೆ, ಏನಾದ್ರು ಸ್ಕೂಲ್ಗೆ ಮಕ್ಕಳಿಗೆ ಏನಾದ್ರು ಬೇಕು ಇಲ್ಲ ಏನಕ್ಕಾದ್ರು ಬೇಕು ಅಂದರೆ ನೀವು ಅರ್ಜೆಂಟ್ ಇದ್ದರೆ ನೀವು ಹೋಗಿ ಮಾಡಿಸ್ಕೋಬೋದು. ಅರ್ಜೆಂಟ್ ಏನೂ ಇಲ್ಲ ಅಂದರೆ ಇನ್ನೇನು ನಿಮಗೆ ಅರ್ಜಿ ಆಹ್ವಾನ ಮಾಡ್ತಾರೆ. ಇನ್ನು ಮಾಮೂಲಿ ಆನ್ಲೈನಲ್ಲ, ಮಾಮೂಲಿ ಸರ್ಕಾರ ಇಲಾಖೆಯಿಂದನೇ ಅರ್ಜಿ ಆಹ್ವಾನ ಮಾಡ್ತಾರೆ. ಅಲ್ಲಿವರೆಗೂ ನೀವು ವೆಯ್ಟ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ವಿಷಯ ಇಷ್ಟ ಆಗಿತ್ತು. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, love you all, bye bye. ನಿಮ್ಗೆ ಯಾವುದೇ ರೀತಿ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿದ್ರೆ ನಾನು ಅದೇ ರೀತಿಯ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಓಕೆ, ಬಾಯ್, ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.